ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ದತ್ತಾಬಾಯಿ ಜೀವಂತ ಮನೆಗೆ ವಾಪಸ್ ಮರಳ್ತಿದಾರ? ಆತ ಕಡೆ ಶರು ಪ್ಲಾನ್ ಫ್ಲಾಪ್ ಆಯ್ತಾ ಅಥವಾ ಶರು ಪ್ಲಾನ್ ಸಕ್ಸಸ್ ಆಯ್ತಾ? ಇದರ ನಡುವೆ ಶರುಗೆ ಕಪಾಳ ಮೋಕ್ಷ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತಾಬಾಯಿಯನ್ನ ಬದಲಾಯಿಸುವ ಪ್ರಯತ್ನಕ್ಕೆ ದೃಷ್ಟಿ ಇರ್ತಾಳೆ. ಯಾಕಂದ್ರೆ ಇಲ್ಲಿ ಆ ಮನೆಯವ್ರು ಎಲ್ಲರೂ ಕೂಡ ದತ್ತಾಬಾಯಿ ಬಗ್ಗೆ ಮಾತನಾಡಿದ ಮಾತುಗಳು ನಿಜವಾಗ್ಲೂ ದೃಷ್ಟಿಯನ್ನ ಘಾಸಿ ಮಾಡಿರುತ್ತೆ. ಅದೇ ಕಾರಣಕ್ಕೆ ದತ್ತಾಬಾಯಿಗೆ ಬುದ್ಧಿ ಹೇಳಿ ತಿಳಿ ಹೇಳಿ ನಮ್ಮ ಮುಂದಿನ ಪೀಳಿಗೆ ಈ ರೀತಿ ಅವಮಾನ ಅನುಭವಿಸಬಾರ್ದು, ದತ್ತಾಬಾಯಿ ಮಗ ಅಂತ ಹೆಮ್ಮೆಯಿಂದ ಹೇಳಬೇಕೆ ಹೊರತು ಹೆದರ್ಕೊಂಡು ಹೇಳುವುದಲ್ಲ. ನಿಜವಾಗ್ಲೂ ರೆಸ್ಪೆಕ್ಟ್ ಅನ್ನೋದು ಭಯದಿಂದ ಸಿಗೋದಲ್ಲ, ಒಂದು ಒಳ್ಳೆತನದಿಂದ ನಮಗೆ ಸಿಗಬೇಕು, ನಮ್ಮ ವ್ಯಕ್ತಿತ್ವದಿಂದ ಸಿಗಬೇಕೇ ಹೊರತು ಒಂದು ಹೆದರಿಕೆಯಿಂದ ಭಯದಿಂದ ಒಂದು ರೆಸ್ಪೆಕ್ಟ್ ಸಿಗೋದಲ್ಲ. ದಯವಿಟ್ಟು ಬದಲಾಗಿ ನಮ್ಮ ಮಕ್ಕಳು ಮುಂದೊಂದು ದಿನ ನಮ್ಮನ್ನೇ ಪ್ರಶ್ನೆ ಮಾಡಬಾರ್ದಲ್ವಾ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಂತ ದೃಷ್ಟಿ ಅರ್ಥ ಮಾಡಿಸಿದಾಗ ದತ್ತಬಾಯಿ ಕೂಡ ಖಂಡಿತ ಖಂಡಿತವಾಗ್ಲೂ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ರೌಡಿಸಮ್ನ ಮಾಡೋದಿಲ್ಲ, ರೌಡಿಸಮ್ನ ಬಿಟ್ಬಿಡ್ತೀನಿ ಅಂತ ಹೇಳಿ ದೃಷ್ಟಿಗೆ ಮಾತು ಕೊಡ್ತಾರೆ. ಆದರೆ ಒಂದು ಕೆಲಸ ಮಾಡಿ ಮುಗಿಸಿದ ಮೇಲೇನೆ ನಾನು ಆ ರೌಡಿಸಮ್ನ ಬಿಡುವುದು ಅಂತ ಕೂಡ ಹೇಳಿರ್ತಾರೆ. ಅದು ಯಾವುದು ಅಂದರೆ ಇಲ್ಲಿ ಶರು ಕರೀಮ್ನನ್ನ ಬಿಟ್ಟು ದೃಷ್ಟಿಯ ನೆಚ್ಚು ಸತ್ಯವನ್ನ ಬಟಾಬೈಲ್ ಮಾಡಿದ್ಲು, ಬಿಳ ಬಣ್ಣವನ್ನ ಬಟಾಬೈಲ್ಗೊಳಿಸಿದ್ಲು. ಆ ಒಂದು ಸತ್ಯ ಕರೀಮ್ಗೆ ಹೇಗೆ ಗೊತ್ತಿತ್ತು, ಕರೀಮ್ನ ಯಾರು ಬಿಟ್ಟಿದ್ದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅನ್ನೋದು ದತ್ತಾಬಾಯಿನ ಆಲೋಚನೆ ಆಗಿತ್ತು. ಹಾಗಾಗಿ ಕರೀಮ್ನನ್ನ ಹಿಡಿದ್ರೆ ಇದರಿಂದ ಇರ್ತಕ್ಕಂಥ ಮಾಸ್ಟರ್ ಮೈಂಡ್ ಯಾರು ಅನ್ನೋ ಸತ್ಯ ಗೊತ್ತಾಗತ್ತೆ ಅನ್ನೋ ಒಂದೇ ಕಾರಣಕ್ಕೋಸ್ಕರನೇ ಇಲ್ಲಿ ದತ್ತಾಬಾಯಿ ಕರೀಮ್ನನ್ನ ಹುಡುಕಿ ಹೊರಡಬೇಕು, ಅವನನ್ಗೆ ಬುದ್ಧಿ ಕಲಿಸಿ ಸತ್ಯ ತಿಳ್ಕೋಬೇಕು, ಅಲ್ಲಿವರೆಗೂ ನಾನು ರೌಡಿಸಮ್ ಬಿಡಲ್ಲ ಅಂತ ಹೇಳ್ತಾರೆ. ದೃಷ್ಟಿ ಏನು ಮಾಡಲಿ, ಇದಕ್ಕೆಲ್ಲ ಕಾರಣ ಶರು ಚಿಕ್ಕಮ್ಮವ್ರ, ಆದರೆ ನಿಮಗೆ ಆ ಸತ್ಯನ ಅರ್ಗಿಸ್ಕೊಳ್ಳೋಕೆ ಆಗೋದಿಲ್ವಲ್ಲ ಯಜಮಾನ್ರೆ ಅಂತ ಮನಸ್ಸಲ್ಲೇ ಅನ್ಕೋತಾಳೆ ದೃಷ್ಟಿ. ಇದರ ನಡುವೆ ರಾತ್ರಿ ಮಲಗಿರೋ ಟೈಮಲ್ಲಿ ಯಾರಿಗೂ ಹೇಳ್ದೆ ಕೇಳದೆ ದತ್ತಾಬಾಯಿ ಮನೆಯಿಂದ ಹೊರಟ್ಬಿಡ್ತಾರೆ. ಬಟ್ ಬೆಳಗ್ಗೆ ಆಗ್ತಿದ್ದಾಗೆ ದೃಷ್ಟಿ ದತ್ತಾಬಾಯಿನ ಕಾಣದೆ ಕಂಗಾಲಾಗ್ತಾಳೆ. ದತ್ತಾಬಾಯಿ ಎಲ್ಲಿ ಹೋದ್ರು ಅಂತ ಇಡೀ ದಿನ ಹುಡುಕ್ತಾರೆ, ಬರ್ತಾರೆ ಬರ್ತಾರೆ ಅಂತ ಕಾಯ್ತಾರೆ, ಬಟ್ ಬರೋದೇ ಇಲ್ಲ ಕೊನೆಗೂ ಕೂಡ ದತ್ತಾಬಾಯಿ. ಹಾಗಾಗಿ ಎಲ್ಲ ಕಡೆ ಹುಡುಕ್ತಾರೆ ಬಜರಂಗಿ ಮತ್ತು ಸೈಲೆಂಟ್ ಇಬ್ರು ಕೂಡ, ಎಲ್ಲಿ ಹೋದ್ರು ಯಾವ ಕಡೆನೂ ಕೂಡ ದತ್ತಾಬಾಯಿ ಸುಳಿವೇ ಸಿಗ್ತಿಲ್ಲ. ಈ ಕಡೆ ದೃಷ್ಟಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ಕಣ್ಣೀರ ಧಾರೆನೇ ಹರಿಸ್ತಿದ್ದಾಳೆ. ಈತ ಕಡೆ ಶರು ಮಾತ್ರ ಕಣ್ಣೀರು ಹಾಕ್ತಿರೋ ದೃಷ್ಟಿನ ನೋಡಿದ್ದೆ ನಿಜವಾಗ್ಲೂ ಕೂಡ ಅದನ್ನು ಎಂಜಾಯ್ ಮಾಡ್ತಿದ್ದಾಳೆ, ಅಳ್ತಾರೆ. ಆದರೆ ಇದೆಲ್ಲವೂ ಕೂಡ ನನಗೆ ಖುಷಿ ಜಾಸ್ತಿ ಮಾಡ್ತದೆ ಅಂತ ಶರು ಹೇಳ್ತಿದ್ದಾಳೆ, ಮನಸ್ಸಲ್ಲಿ ಅನ್ಕೋತಿದ್ದಾಳೆ. ಅದೆಲ್ಲದರ ನಡುವೆ ದತ್ತಾಬಾಯಿ ಯಾವಾಗಲೂ ಕೂಡ ತನ್ನ ಒಳ್ಳೆಯ ಕೆಲಸಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಾಗ, ಇಷ್ಟಪಟ್ಟು ಇರೋ ಕೆಲಸಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಾಗ ಒಂದು ಜೀಪ್ ತೊಗೊಂಡು ಹೋಗ್ತಾ ಇದ್ರು. ಆದರೆ ಇವತ್ತು ಆ ಜೀಪನ್ನು ತೊಗೊಂಡು ಹೋಗಿಲ್ಲ, ಇಲ್ಲೇ ಇದೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಬಜರಂಗಿ ಮತ್ತು ಸೈಲೆಂಟ್ಗೆ ಇನ್ನೂ ಕೂಡ ಗಾಬರಿ ಆಗ್ಬಿಟ್ಟಿದೆ, ನಮಗೂ ಹೇಳದೆ ಹೋಗೋದಕ್ಕೆ ಹೇಗೆ ಸಾಧ್ಯ ಅಂತ ಎಲ್ಲ ಕಡೆ ಹುಡ್ಕೋ ಪ್ರಯತ್ನದಲ್ಲಿದ್ದರೆ ಇಲ್ಲಿ ದೃಷ್ಟಿಗೆ ಅನ್ಸತ್ತೆ ಶರುನೇ ಏನಾದರೂ ಮಾಡಿರ್ಬೋದು ಅಂತ. ಯಾಕಂದರೆ ಶರು ಹಿಂದಿನ ದಿನಾನೇ ಹೇಳಿದ್ರು, ಅಮಾವಾಸ್ಯೆ ದಿನ ನಿನ್ನ ಗಂಡನಿಗೆ ಮುಹೂರ್ತ ಇಡ್ತೀನಿ, ನಿನ್ನ ಅರಿಶಿನ ಕುಂಕುಮಕ್ಕೆ ಕುತ್ತು ಬರುತ್ತೆ, ನಿನ್ನ ಗಂಡ ಕತೆ ಮುಗಿಯತ್ತೆ, ನೀನು ವಿಧವೆ ಆಗ್ತೀಯಾ ಅಂತ. ಅದೇ ಕಾರಣಕ್ಕೆ ಶರು ಚಿಕ್ಕಮ್ಮವರು ಈ ರೀತಿ ಮಾಡಿರ್ಬಹುದೇನೋ ಅಂತ ಹೇಳಿ ದತ್ತ ಬಾಯಿನ ಪ್ರೀತಿಯ ಮಡದಿ ದೃಷ್ಟಿಗೆ ಅನ್ಸುತ್ತೆ. ತದನಂತರ ದೇವ್ರ ಹತ್ರ ಹೋಗಿ ನನ್ನ ಗಂಡಂಗೆ ಏನೂ ಆಗದೆ ಇಲ್ಲಪ್ಪ ಅಂತ ಕೇಳ್ಕೊತಾಳೆ. ನಂತರ ಕಿಶೋರ್ ಅವ್ರ ಹತ್ರ ಕೂಡ ಹೋಗಿದ್ದ. ಇದನ್ನೆಲ್ಲ ಮಾಡ್ತಿರೋದೇ ಶರು ಚಿಕ್ಕಮ್ಮ ಅಂತ ಅನ್ನಿಸ್ತಿದೆ ಅಂದಾಗ ನನಗೂ ಕೂಡ ಅವಳೇ ಇರಬೇಕು, ಯಾಕೆ ಈ ರೀತಿ ದುಷ್ಟ ಕಾರ್ತಿದ್ದಾಳೆ ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಕೂಡ ಹೇಳ್ತಾರೆ. ಆ ಕಡೆ ಶರೂನ್ಗೆ ಲಗಾಮ ಹಾಕೋದಕ್ಕೆ ಯಾರೂ ಕೂಡ ಇಲ್ಲ. ಈ ಕಡೆ ಹಬ್ಬಕ್ಕಂಗ್ ವಿಷಯ ಗೊತ್ತಿಲ್ಲ, ಉಳಿದಿರೋ ತಂಗಿರ್ಗೂ ಕೂಡ ಅದೇ ಬುದ್ಧಿನೇ ಇದೆ, ಶರು ಬುದ್ಧಿನೇ. ಬಟ್ ಇಲ್ಲಿ ಕಿಶೋರ್ ಗಂಡನ ಮಾತಂತೂ ಕೇಳೋ ಜಾಯಿಮಾನನೇ ಶರುಗಿಲ್ಲ. ಇದೆಲ್ಲದರ ನಡುವೆ ಸೀಮಾಳನ್ನ ಕೂಡ ಶರು ಮನೆ ಕರ್ಕೊಂಡು ಬರ್ತಾಳೆ. ಯಾಕಂದ್ರೆ ಹೊರಗಡೆ ಇದ್ರೆ ತನ್ನ ವಿಷಯ ಎಲ್ಲಿ ಆಚೆ ಬರುತ್ತೆ ಅನ್ನೋ ಕಾರಣಕ್ಕೆ ಮನೆಗೆ ಕರ್ಕೊಂಡು ಬಂದಿದ್ದೆ. ನೀನೇನಾದ್ರೂ ಸತ್ಯ ಬಾಯ್ ಬಿಟ್ರೆ ಖಂಡಿತವಾಗ್ಲೂ ನಿನ್ನ ಕಥೆಯನ್ನ ಮುಗಿಸ್ಬೇಕಾಗತ್ತೆ, ಅದು ನನಗೆ ಕ್ಷಣ ಮಾತ್ರ. ನಿನ್ನಂತ ಹೆದ್ರುಪುಕ್ಕಕ್ಕೆ ಹೋಗಿ ದತ್ತನ್ ಕತೆ ಮುಗಿಸು ಅಂತ ಕೊಟ್ಟಿದ್ನಲ್ಲ, ನಾನೆಂತ ದಡ್ಡಿ ಇರಬೇಕು ಅಂತೆಲ್ಲ ಮಾತನಾಡ್ತಾರೆ. ಈ ಕಡೆ ಸೀಮಾ ತುಂಬಾ ಗಾಬರಿ ಆಗಿರ್ತಾಳೆ. ಶರು ಬಂದು ಹೋದ್ಮೇಲೆ ಅದನ್ನ ರಾಜು ಅಬ್ಸರ್ವ್ ಮಾಡ್ತಾರೆ. ಏನಿದು ಶರು ಆ ಆಂಟಿ ಬಂದು ಹೋದ ನಂತರ ಅಕ್ಕ ಇಷ್ಟು ಗಾಬರಿ ಆಗಿದ್ದಾಳಲ್ಲ, ಏನಿರ್ಬೋದು ಅದು ಅಂತ ಅನ್ಕೋತಿದ್ದಾಳೆ. ಈ ಕಡೆ ಅಕ್ಕನ ಕೂಡ ಪ್ರಶ್ನೆ ಮಾಡ್ತಾನೆ ರಾಜು. ಬಟ್ ಸೀಮಾ ಏನನ್ನ ಕೂಡ ಹೇಳುವುದಿಲ್ಲ. ಇದೆಲ್ಲದರ ನಡುವೆ ಈ ಕಡೆ ದೃಷ್ಟಿ ಕಣ್ಣೀರು ಹಾಕೊಂಡು ಕೂತಿರ್ಬೇಕಿದ್ರೆ ತನ್ನ ಗಂಡನ ದಯವಿಟ್ಟು ಆದಷ್ಟು ಬೇಗ ಮನೆಗೆ ಬರೋ ಹಾಗೆ ಮಾಡಪ್ಪ ಅಂತ ಹೇಳಿ ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ರೂಮಲ್ಲಿ ಅಳ್ಕೊಂಡು ಕೂತಿರ್ಬೇಕಿದ್ರೆ ಅಲ್ಲಿಗೆ ಶರು ಪಾಯಸ ತಗೊಂಡು ಬರ್ತಾಳೆ. ಏನಪ್ಪ ಗಂಗಾ ಯಮುನಾ ಶಾರದಾ ಎಲ್ಲ ಕೂಡ ಒಟ್ಟಿಗೆ ಹರಿತಿದಾರಲ್ಲ ಇವಳು ಕಣ್ಣಲ್ಲಿ ಅಂತ ಅನ್ಕೊಂಡಿದ್ದೆ. ಆ ನೋಡು ದೃಷ್ಟಿ ಅಳಬೇಡ ತಗೋ ಅಂತ ಹೇಳಿದಾಗ ಏನದು ಅಂದಾಗ ಪಾಯಸ ದೃಷ್ಟಿ, ಪಾಪ ನೀನು ಅಳ್ತಿದ್ಯಾ ಅಲ್ವಾ, ಸಂಕಟ ಆಗ್ತಿತ್ತು, ಅದಕ್ಕೆ ಮಾಡ್ಕೊಂಡು ಬಂದೆ, ಹೊಟ್ಟೆ ಹಸ್ವಾಗ್ತಿರುತ್ತೆ ಅಲ್ವಾ, ತಗೋ ಕುಡಿ ಅಂತ ಶರು ಹೇಳಿದಾಗ ನಿಜ ಹೇಳಿ ನನ್ನ ಗಂಡಂಗೆ ನೀವು ಏನು ಮಾಡಿದಿರಾ, ನನಗೆ ಗೊತ್ತಿದೆ ನೀವೇನೋ ಮಾಡಿದ್ರಾ ಅಂತ ಹೇಳಿ ದೃಷ್ಟಿ ಹೇಳಿದಾಗ ನಾನು ಮಾಡಿರೋದಾ, ಖಂಡಿತ ಯಾವುದೇ ಕಾರಣಕ್ಕೂ ನಾನು ಮಾಡಿಲ್ಲ ಅಂತ ಹೇಳ್ತಾರೆ ಶರು. ನೀವೇ ಅಲ್ವಾ ಹೇಳಿದ್ದು ಅವತ್ತು ನಾನೇ ಮಾಡ್ತೀನಿ, ಏನೋ ಮಾಡ್ತೀನಿ, ದತ್ತಂಗೆ ಕತೆ ಮುಗಿಸ್ತೀನಿ ಅಂತ ಅಂತ ಹೇಳಿ ದೃಷ್ಟಿ ಕೇಳಿದಾಗ ಹೌದು ಮಾಡಬೇಕು ಅಂತಾನೆ ಪ್ಲಾನ್ ಮಾಡ್ಕೊಂಡಿದ್ದೆ, ಆದರೆ ಏನು ಮಾಡೋದು, ನಿಜವಾಗ್ಲೂ ಅವನನ್ನು ಮುಗಿಸೋ ಅದೃಷ್ಟ ನನ್ನ ಪಾಲಿಗೆ ಇಲ್ವಲ್ಲ, ನಿಜವಾಗ್ಲೂ ಬೇಜಾರಾಗ್ತದೆ. ಯಾಕಂದರೆ ಅವನು ನಾ ಯಾರು ಬಲಿ ತಗೊಂಡಿದ್ದಾರೆ ಏನೂ ಗೊತ್ತಿಲ್ಲ, ಆದರೆ ನನ್ನ ಒಂದು ಗುರಿಯಿಂದ ಅವನು ತಪ್ಪಿಸ್ಕೊಂಡ್ಬಿಟ್ಟ, ಅದಕ್ಕೆ ತುಂಬ ಬೇಜಾರಾಗ್ತದೆ. ಆದರೆ ಇನ್ಯಾರು ಅವನನ್ನು ಸಾಯಿಸಿದಾರಲ್ವ, ಅದಕ್ಕೋಸ್ಕರ ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ ಅಂತ ಶರು ಹೇಳ್ತಿದ್ದಾಗೆ ಇಲ್ಲಿ ದೃಷ್ಟಿ ಕೆನ್ನೆಗೆ ರಪ್ಪಂತ ಹೇಳಿ ಬಾರಿಸೇ ಬಿಡ್ತಾಳೆ ಶರುಗೆ. ಇಲ್ಲಿ ದೃಷ್ಟಿ ರಪ್ಪಂತ ಕೆನ್ನೆಗೆ ಬಾರಿಸ್ತಿದ್ದಾಗೆ ಶರು ಕೆಂಡಾಮಂಡಲ ಆಗಿದೆ. ನನಗೆ ಹೊಡಿತ್ಯಾ, ಇಲ್ಲಿ ತನಕ ಬಂದ್ಬಿಟ್ಯಾ ನೀನು, ಪರವಾಗಿಲ್ಲ ಬಿಡು, ನನಗೆ ಹೊಡಿದ್ಯಾ, ಅದಕ್ಕಿಂತ ಮುಖ್ಯವಾಗಿ ದತ್ತನ ಕತೆ ಮುಗ್ದಿದೆ ಅಲ್ವಾ, ದತ್ತ ಸತ್ತೋಗಿರ್ತಾನಲ್ವಾ, ಅದಕ್ಕಿಂತ ಇನ್ನೇನು ಬೇಕು ಖುಷಿ ನನಗೆ, ಅದೇ ಖುಷಿ ಅಂತ ಹೇಳ್ತಿದ್ರೆ ನೀವು ಒಂದು ಅಕ್ಕ ತಂಗಿರ, ನಿಜವಾಗ್ಲೂ ನಿಮ್ಮ ತಮ್ಮಂಗೆ ಈ ರೀತಿ ಮಾಡ್ತಿದ್ರಲ್ಲ, ನಿಮ್ಗೇನೂ ಅನ್ನಿಸ್ತಿಲ್ಲ, ನಿಜವಾಗ್ಲೂ ನನ್ನ ತಮ್ಮ ಬಂದಿಲ್ಲ ಅಂತ ಗಾಬರಿ ಆಗಬೇಕಿತ್ತು ನೀವು, ಅಂಥದ್ರಲ್ಲಿ ಇಂಥ ಕೆಲಸ ಮಾಡ್ತಿದ್ರಲ್ಲ, ನಿಮ್ಮಂಥವ್ರಿಗೆ ಏನು ಹೇಳಬೇಕು ಅಂತ ಹೇಳಿ ದೃಷ್ಟಿ ಕೇಳೋದಕ್ಕೆ ಏನು ಮಾತಾಡ್ತಿದ್ಯಾ, ಅವ್ನು ನನಗೆ ಎಷ್ಟೆಲ್ಲ ಸಂಕಟ ಕೊಟ್ಟಿದ್ದಾನೆ, ನಿಜವಾಗ್ಲೂ ಅವನು ಈ ರೀತಿ ನನಗೆ ಮಾಡದೇ ಇದ್ದಿದ್ರೆ ನಾನು ಯಾಕೆ ಅವನಿಗೆ ಮಾಡ್ತಿದ್ದೆ, ನಿಜವಾಗ್ಲೂ ನಾನು ಎಷ್ಟು ಅನುಭವಿಸಿದೇನು ಗೊತ್ತಾ, ಅದಕ್ಕೆ ಪ್ರತಿಯಾಗಿ ಅವನು ಅನುಭವಿಸ್ಲೇಬೇಕು ಅಂತಾನೆ ಇಷ್ಟೆಲ್ಲ ಮಾಡಿದ್ದು. ಆದರೆ ಏನು ಮಾಡ್ದು, ನನ್ನ ಕೈಯಿಂದ ತಪ್ಪಿಸ್ಕೊಂಡ್ಬಿಟ್ಟ. ಆದರೆ ಯಾರಿಗೋ ನಿಜವಾಗ್ಲೂ ಅವನು ಬಲಿಯಾಗಿದ್ದಾನೆ ಅಂತ ಶರು ಹೇಳಿದ್ದೆ ಅಲ್ಲಿಂದ ಹೊರಟ್ಬಿಡ್ತಾಳೆ. ಜೊತೆಗೆ ನನ್ನ ಕೆನ್ನೆಗೆ ಬಾರಿಸ್ದೆ ಅಲ್ವಾ, ಇದಕ್ಕೆ ನಿನಗೆ ತಕ್ಕನ ಉತ್ತರನ ಕೊಟ್ಟೆ ಕೊಡ್ತೀನಿ ಅಂತ ಮನಸ್ಸಲ್ಲಿ ಶರು ಅನ್ಕೋತಾರೆ. ನಂತರ ಈ ಕಡೆ ದೃಷ್ಟಿ ಸೀಮಾ ಹತ್ರ ಬಂದಿದೆ, ಅಕ್ಕ ನಿನ್ಗೇನಾದರೂ ವಿಷಯ ಗೊತ್ತಿದ್ಯಾ ಅಂದಾಗ ಏನಪ್ಪ ಮಾಡಿ ದೃಷ್ಟಿ ಕೇಳ್ತಿದ್ದಾಳೆ. ಹೀಗೆ ಹೇಳಿ ನಾನು ಶರು ಇಂಥ ಕೆಲಸ ಮಾಡೋಕೆ ಹೊರಟಿದ್ದಾಳೆ ಅಂತ ಅಂತ ಅನ್ಕೋತಿರ್ತಾಳೆ. ಬಟ್ ಏನನ್ನ ಕೂಡ ಈ ಬಾರಿ ಕೂಡ ದೃಷ್ಟಿಗೆ ಏನನ್ನ ಕೂಡ ಹೇಳೋಕೆ ಹೋಗೋದಿಲ್ಲ ಸೀಮಾ. ಇದೆಲ್ಲದರ ನಡುವೆ ಆತ ಕಡೆ ಬಜರಂಗಿ ಮತ್ತು ಸೈಲೆಂಟ್ ಇಬ್ಬರು ಕೂಡ ತುಂಬಾ ಆತಂಕಗೊಂಡಿದ್ದಾರೆ, ಯಾಕಂದರೆ ದತ್ತಾಬಾಯಿ ಕಾಣಿಸ್ತಿಲ್ಲ ಅಂತ. ಈ ಕಡೆ ನೇತ್ರ ಬಂದು ಯಾಕಿಷ್ಟು ಬಜರಂಗಿ ವರಿ ಮಾಡ್ಕೊಂಡಿದ್ಯಾ ಬ್ರೋ, ಬರ್ತಾರೆ ಬಿಡು ಅಂದಾಗ ನೀನು ಸುಮ್ಮನಿರು ನೇತ್ರ, ಖಂಡಿತ ನನ್ಗೆ ಏನು ಮಾಡ್ತೀನಿ ಏನು ಮಾತಾಡ್ತಿದ್ದೀನಿ ಅಂತ ಕೂಡ ಗೊತ್ತಾಗ್ತಿಲ್ಲ, ದತ್ತು ಇಲ್ಲದೆ ನಿನ್ನ ಪ್ರಾಣ ಕೂಡ ಇರೋದಿಲ್ಲ ಅಂತ ಹೇಳಿ ಬಜರಂಗಿ ಹುಚ್ಚುನಂತ ಆಗ್ಬಿಟ್ಟಿದ್ದಾರೆ. ಇದೆಲ್ಲದರ ನಡುವೆ ಆ ಕಡೆ ಶರುಗೆ ಒಂದು ಮೆಸೇಜ್ ಬರುತ್ತೆ. ಮೆಸೇಜ್ ಬರ್ತಿದ್ದಾಗ ನಿಜವಾಗ್ಲೂ ಖುಷಿ ಪಡ್ತಿದ್ದಾಳೆ, because ನೀವು ಬಿಗ್ ಡೇಗೆ ಅರೇಂಜ್ ಮಾಡ್ಕೊಳ್ಳಿ ಅನ್ನೋ ಮೆಸೇಜ್ ಬಂದಿರುತ್ತೆ. ಅದರ ಅರ್ಥ ದತ್ತನ ಕಥೆಯನ್ನು ಮುಗಿಸೋದಕ್ಕೆ ಅಣಿಯಾಗಿದ್ದೀವಿ ಅನ್ನೋ ಒಂದು ಮೆಸೇಜ್ ಅದಾಗಿರತ್ತೆ. ಇದರಿಂದಾಗಿ ಎಲ್ಲರೂ ಕೂಡ ಅಳ್ತಾರೆ. ನೀವು ಅಳ್ತಾ ಇದ್ರೆ ಅದ್ರಲ್ಲಿ ನಾನು ನಿಜವಾಗ್ಲೂ ಕೂಡ ನನ್ನ ಸಂತೋಷದ ಸೌಧಾನೆ ಕಟ್ತೀನಿ ಅಂತ ಹೇಳಿ ಇಲ್ಲಿ ಶರು ಖುಷಿ ಪಡ್ತಿದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ಶರು ಅನ್ಕೊಂಡಾಗೆ ಆಗತ್ತಾ ಅಥವಾ ಶರು ಪ್ಲಾನ್ ಉಲ್ಟಾ ಹೊಡೆದು ಕರೀಮ ದತ್ತನ ಕೈಗೆ ಸಿಕ್ಕ ಹಾಕೊಂಡಿದ್ದೆ ಇಲ್ಲಿ ಕರೀಮ ಯಾರು ಇಷ್ಟೆಲ್ಲ ಮಾಡಿದ್ದು ಅನ್ನೋ ಸತ್ಯವನ್ನ ಹೇಳಿದ್ದೆ. ದತ್ತ ಕೆಂಡಾಮಂಡಲ ಆಗಿ ಮನೆಗೆ ಬಂದು ಶರುಗೆ ತರಾಟೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.